Hi hello welcome back to my YouTube channel. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಮನೆ ಮದ್ದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಮನೆ ಮದ್ದು ಲಕ್ಷ ಲಕ್ಷ ಲಾಭಗಳನ್ನು ನಾವು ಪಡ್ಕೋಬೋದು ಈ ಮನೆ ಮದ್ದನ್ನು ಸೇವಿಸೋದ್ರಿಂದ. ಏನಪ್ಪ ಅಂದರೆ ಅದು ಅಗಸೆ ಮಜ್ಜಿಗೆ. ಸೊ ಅಗಸೆ ಮಜ್ಜಿಗೆ, ಅಗಸೆ ಬೀಜದ ಬಗ್ಗೆ ಸುಮಾರು ಜನ ಗೊತ್ತಿಲ್ಲ. ಸುಮಾರು ರೀತಿಯ ಬೆನಿಫಿಟ್ಸನ್ನು ನಾವು ಅಗಸೆ ಬೀಜದಿಂದ ಪಡ್ಕೊಳ್ಬೋದು. ಈ ಅಗಸೆ ಮಜ್ಜಿಗೆಯಿಂದ ಏನೆಲ್ಲ ಲಾಭ ಇದೆ ಫಸ್ಟ್ ಅದನ್ನು ತಿಳ್ಕೊಂಡು ಆಮೇಲೆ ಅದನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ರಕ್ತಸ್ರಾವವಾಗುವುದನ್ನು ತಡೆಗಟ್ಟುತ್ತೆ ಅಗಸೆ ಬೀಜದ ಮಜ್ಜಿಗೆ ಕುಡಿಯೋದ್ರಿಂದ. ಮತ್ತು ಬ್ಲಡ್ ಕ್ಯಾನ್ಸರ್ ಆಗೋದಂದ್ರೆ ಕೂಡ ನಾವು ತಪ್ಪಿಸ್ಕೊಳ್ಬೋದು. ಮತ್ತು ನಮಗೆ ಬಿ ಪಿ ಇದ್ದರೆ ನಿಧಾನಕ್ಕೆ ಅದು ಕಂಟ್ರೋಲ್ ಮಾಡುವಂಥ ಒಂದು ಶಕ್ತಿಯನ್ನು ನಮಗೆ ಕೊಡುತ್ತೆ ಈ ಅಗಸೆ ಮಜ್ಜಿಗೆ. ಅದಲ್ಲದೆ ಉರಿ ಊತಗಳಿದ್ರೆ ಕೂಡ ಅದರ ಒಂದು ಸಮಸ್ಯೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮಧುಮೇಹದಂಥ ಕಾಯಿಲೆಗಳಿದ್ರೆ ಸಂಪೂರ್ಣವಾಗಿ ಈ ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ನಿಧಾನ ಆಗ್ತಾ ಆ ಕಾಯಿಲೆಯಿಂದ ಕೂಡ ನಾವು ವಾಸಿ ಆಗ್ತಾ ಬರ್ತೀವಿ. ಸುಮಾರು ರೀತಿಯ ಬೆನಿಫಿಟ್ಸ್ ಈ ಅಗಸೆ ಮಜ್ಜಿಗೆಯಲ್ಲಿ ಇದೆ. ಸೊ ಅಗಸೆ ಮಜ್ಜಿಗೆಯನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಸುಮಾರು ರೀತಿಯ ಒಂದು ಬೆನಿಫಿಟ್ಸನ್ನು ನಾವು ಪಡ್ಕೊಳ್ಬೋದು. ಹಾಗಾದರೆ ಹೇಗೆ ಅಗಸೆ ಮಜ್ಜಿಗೆಯನ್ನು ಮಾಡೋದು? ಆದಷ್ಟು ನೀವು ಫ್ರೆಶ್ ಆಗಿ ಅಗಸೆ ಬೀಜನ ತಗೊಂಡು ಆಗ ಮಾಡುವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಅಗಸೆ ಬೀಜನ ತಗೊಂಡು ಪೌಡ್ರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡು ಆಮೇಲೆ ಅದನ್ನು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದು, ಈ ಥರದ್ದೆಲ್ಲ ಮಾಡ್ತಾರೆ. ಯಾವುದೇ ಒಂದು ಮನೆ ಮದ್ದಾಗಿರಲಿ ಅದನ್ನು ತುಂಬ ಸ್ಟೋರ್ ಮಾಡಿ ಇಡೋ ಥರ ಮಾಡಬೇಡಿ, ಪ್ರಿಸರ್ವ್ ಮಾಡಿ ಇಟ್ಕೋಬೇಡಿ. ಆದಷ್ಟು ಫ್ರೆಶ್ ಆಗಿ ನಿಮ್ಗೆ ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅದ್ರ ಬೆನಿಫಿಟ್ಸ್ ತುಂಬ ಬೇಗನೆ ಸಿಗುತ್ತೆ. ಹಾಗಾಗಿ ನೀವು ಈ ಒಂದು ಮಜ್ಜಿಗೆಯನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಬಿ ಪಿ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಉರಿ ಊತಗಳಿದ್ರೂ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಮಧುಮೇಹ ಕಾಯಿಲೆ ಇದ್ದರೆ ವಾಸಿ ಆಗ್ತಾ ಹೋಗುತ್ತೆ. ಮತ್ತು ರಕ್ತಸ್ರಾವ ಅತಿಯಾಗಿ ಆಗ್ತಾ ಇದ್ರೆ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ನಿಮಗೆ ಮದ್ ಹಲವಾರು ರೀತಿಯ ಒಂದು ಉಪಯೋಗಗಳು ಈ ಅಗಸೆ ಬೀಜದಲ್ಲಿ ಇದೆ. ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಗಸೆ ಬೀಜ. ಹಾಗಾಗಿ ಈ ಅಗಸೆ ಮಜ್ಜಿಗೆನ ಹೇಗೆ ಮಾಡೋದು, ಸೊ ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಪ್ರೋತ್ಸಾಹ ಕೊಡಿ. ಇನ್ನಷ್ಟು ಒಳ್ಳೊಳ್ಳೆ ವಿಷಯಗಳನ್ನು ಶೇರ್ ಮಾಡ್ತೀನಿ. ಈ ಅಗಸೆ ಮಜ್ಜಿಗೆಯನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ನಿಮ್ಗೆ ಇಷ್ಟೆಲ್ಲ ಉಪಯೋಗ ಇದೆ. ಸೊ ಇದನ್ನು ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂಥೇಳಿ ಕ್ಲಿಪ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ಒಂದು ಮಿಕ್ಸಿ ಜಾರಿಗೆ ಬ್ರೇಕ್ಫಾಸ್ಟ್ ಮಾಡುವಂಥ ಸ್ಪೂನಿಂದ ಒನ್ ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊಂಡು ಡ್ರೈ ಆಗಿ ನೀರು ಹಾಕಬೇಡಿ. ಈ ಥರ ಒಂದು ಒಳ್ಳೆ ಸ್ಮೂತಾಗಿ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಡಾದಮೇಲೆ ಒಂದು ಲೋಟದಷ್ಟು ಗಟ್ಟಿ ಮೊಸರು, ಇದಕ್ಕೆ ಯಾವುದೇ ರೀತಿ ನೀರು ಹಾಕಬೇಡಿ. ಹಾಗೆ ಇದನ್ನು ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದ ನಂತರ ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಲೋಟದಷ್ಟು ನೀರನ್ನು ಹಾಕೊಂಡ್ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಅಗಸೆ ಪೌಡ್ರ್ ಏನಾಗಿರುತ್ತೆ ಅದು ಕೆಳಗಡೆನೆ ಕೂತ್ಕೊಂಡಿರುತ್ತೆ. ಸೊ ಇದೆಲ್ಲದಕ್ಕೂ ಮಿಕ್ಸ್ ಆಗಬೇಕು ಚೆನ್ನಾಗಿ ಮಜ್ಜಿಗೆ ಜೊತೆಗೆ ಅಂದರೆ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ ನಂತರ ಈಗ ಒಂದು ಲೋಟಗೆ ಹಾಕ್ಕೊಂಡ್ರೆ ನಿಮಗೆ ಅಗಸೆ ಮಜ್ಜಿಗೆ ರೆಡಿ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಉಪ್ಪು ಮತ್ತಿನ್ನಿತರೆ ಯಾವುದೇ ರೀತಿಯ ಒಂದು ಪದಾರ್ಥಗಳನ್ನು ಸೇರಿಸುವ ಅವಶ್ಯಕತೆ ಇಲ್ಲ. ಇದು ನ್ಯಾಚುರಲ್ ಆಗಿ ಇಷ್ಟೇ ಇರಬೇಕು. ಈ ಅಗಸೆ ಮಜ್ಜಿಗೆಯಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಾನು ಹೇಳಿದ್ದೀನಿ. ಒಂದು ಟೂ ತ್ರೀ ಮಿನಿಟ್ಸಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು.
ಈ ಥರ ನಾವು ಅಗಸೆ ಮಜ್ಜಿಗೆನ ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಯಾವುದೇ ರೀತಿ ನೀವು ಉಪ್ಪನ್ನು ಸೇರಿಸಲೇಬೇಡಿ, ಯಾಕಂದರೆ ನಾವು ತಿನ್ನುವಂತಹ ಎಲ್ಲ ಪದಾರ್ಥದಲ್ಲೂ ಉಪ್ಪಿನ ಅಂಶ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆಫ್ಟರ್ ಫಾರ್ಟಿ ಇಯರ್ಸ್ ಆದಮೇಲೆ ಉಪ್ಪಿನ ಒಂದು ಸೇವನೆಯನ್ನು ಕಡಿಮೆ ಮಾಡ್ತಾ ಬನ್ನಿ. ಆಹಾರದಲ್ಲಿ ಆಲ್ರೆಡಿ ಉಪ್ಪಿನ ಅಂಶ ಇರುತ್ತೆ, ಸೊಪ್ಪುಗಳು ತರಕಾರಿಗಳಲ್ಲೆಲ್ಲ ಉಪ್ಪಿನ ಅಂಶ ಇರುತ್ತೆ. ಸೊ ಹಾಗಾಗಿ ನೀವು ಹೆಚ್ಚಿನ ಉಪ್ಪನ್ನು ಬಳಸೋದನ್ನು ಸ್ವಲ್ಪ ಕಮ್ಮಿ ಮಾಡಿ, ಇದಕ್ಕಂತೂ ನೀವು ಉಪ್ಪನ್ನು ಸೇರಿಸಲೇಬೇಡಿ. ಹಾಗೆ ಇದನ್ನು ಪ್ರತಿನಿತ್ಯ ಇದೇ ಅಗಸೆ ಮಜ್ಜಿಗೆ, ಸೊ ಇದನ್ನು ಸೇವಿಸ್ತಾ ಬನ್ನಿ. ನಿಮ್ಮಲ್ಲಿರುವಂತಹ ಸಣ್ಣ ಪುಟ್ಟ ಕಾಯಿಲೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಒಂದು ಸದೃಢವಾದ ಆರೋಗ್ಯ ಬೇಕಂದ್ರೆ ಸದೃಢವಾದ ಆಹಾರಗಳ ಸೇವನೆ ಆಗಲೇಬೇಕು. ಸ್ವಲ್ಪ ಬಾಯಿ ಚಪಲಗಳನ್ನು ಬಿಟ್ಟು, ಬಿಡೋಕ್ಕಾಗಲ್ಲ ಸಂಪೂರ್ಣವಾಗಿ ಮನುಷ್ಯರಂದ್ಮೇಲೆ. ಸೊ ಅಟ್ಲೀಸ್ಟ್ ಬಾಯಿ ಚಪಲಗಳ ಜೊತೆಗೆ ಇದನ್ನು ಮಾಡೋದ್ರಿಂದ ಕೂಡ ನಮ್ಮ ಆರೋಗ್ಯವನ್ನು ನಾವು ವೃದ್ಧಿಸ್ಕೊಳ್ಬೋದು, ಹೆಚ್ಚಿಗೆ ಮಾಡ್ಕೊಳ್ಬೋದು. ಸೊ ಹಾಗಾಗಿ ನೀವು ಈ ಅಗಸೆ ಮಜ್ಜಿಗೆನ ಡೆಫಿನೆಟ್ಲಿ ಟ್ರೈ ಮಾಡಿ, ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಸುಮ್ಮನೆ ತೋರಿಸ್ತೀರಾ ಅನ್ಬೇಡಿ, ನಾನಂತೂ ಕುಡಿತೀನಿ, ನೀವು ಕುಡೀರಿ. ನಾನು ಡೈಲಿ ಆಗಿಲ್ಲ ಅಂದರೂ ವೀಕ್ಲಿ ಟ್ವೈಸ್ ಆದರೂ ನಾನು ಮಜ್ಜಿಗೆನ ಈ ಮಜ್ಜಿಗೆನ ಮಾಡ್ಕೊಂಡು ಕುಡಿತಾ ಇರ್ತೀನಿ. ನಂಗೆ ತುಂಬ ಇಷ್ಟ ಅಗಸೆ ಮಜ್ಜಿಗೆ. ಸೊ ಇವಾಗ ನಿಮ್ಮ ಮುಂದೆನೇ ಕುಡಿದು ಬಿಟ್ಟು ತೋರಿಸ್ತೀನಿ. ಟೇಸ್ಟ್ ಏನೂ ಡಿಫ್ರೆನ್ಸ್ ಅನಿಸಲ್ಲ ನಿಮಗೆ, ಸಾಲ್ಟ್ ಬೇಕು ಅಂತ ಅನ್ಸೋದೇ ಇಲ್ಲ. ಸಖತ್ತಾಗಿದೆ, ಸಖತ್ತಾಗಿದೆ ಅನ್ನೋದಕ್ಕಿಂತ ಆರೋಗ್ಯ ಆರೋಗ್ಯ ನಮ್ಮ ಅಂಗೈಯಲ್ಲೇ ಆರೋಗ್ಯ ಅಂತ ಹೇಳ್ತಾರಲ್ವಾ. ಸೊ ನಮ್ಮ ಮನೆ ಮದ್ದುಗಳಲ್ಲೇ ಸುಮಾರು ಆರೋಗ್ಯ ಇರುತ್ತೆ. ಟ್ರೈ ಮಾಡಿ, ಮರೀದೆ ಟ್ರೈ ಮಾಡಿ, ಸೂಪರ್ ಇದೆ. ಒಂಥರ ಜಾದೂ ಥರ ಕೆಲಸ ಮಾಡುತ್ತೆ. ಬಿ ಪಿ ಇರೋರೆಲ್ಲ ಟ್ರೈ ಮಾಡಿ, ಬೇಗ ಕಂಟ್ರೋಲ್ ಬರುತ್ತೆ. ಯಾವುದೇ ಆಗಲಿ ತಕ್ಷಣಕ್ಕೆ ರಿಸಲ್ಟ್ ಸಿಗಲ್ಲ. ನೀವು ಅದನ್ನು ರೆಗ್ಯುಲರಾಗಿ ಮಾಡ್ತಾ ಬಂದಾಗ ಆ ಒಂದು ರೆಮಿಡಿನ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಷ್ಟು ಸಣ್ಣ ಒಂದು ರೆಮಿಡಿನೂ ಮಾಡ್ಕೊಳ್ಳೋಕೆ ನಮಗೆ ಸಮಯ ಇಲ್ಲ ಅಂದರೆ ನಿಜವಾಗ್ಲೂ ನಮ್ಮಂಥ ಸೋಂಬೇರಿಗಳು ಇನ್ಯಾರೂ ಇರಲ್ಲ. ಸೊ ಹಂಗಾಗಿ ಸೋಮಾರಿತನವನ್ನು ಬಿಡ್ರಿ, ಈ ಥರದ್ದು ಒಳ್ಳೆ ಒಂದು ಆಹಾರವನ್ನು ಸೇವನೆಯನ್ನು ಮಾಡೋದನ್ನು ಕಲೀರಿ.
ಎಷ್ಟು ಒಂದು ಟೀ ಮಾಡೋಕೆ ಬೇಕಾಗುವಷ್ಟು ಸಮಯ ತಗೊಳುತ್ತೆ. ಟೀಗಿಂತ ಇದು ಬೆಟರ್ ಅಲ್ವಾ, ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗಂತ ನಾನು ಟೀ ಕುಡಿಯೋದು ಬಿಡಲ್ಲ, ನಾನು ಸ್ವಲ್ಪ ಟೀ ಹುಚ್ಚು, ಬಟ್ ಅದ್ರ ಜೊತೆಗೆ ಇವೆಲ್ಲ ಮಾಡ್ತಾ ಇರ್ತೀನಿ. ನಾವು ದುಡಿಯೋರು, ಕೆಲ್ಸಕ್ಕೆ ಹೋಗೋರು, ನಮಗೆ ಒಂದು ಶಕ್ತಿ ಬೇಕು, ಎನರ್ಜಿ ಬೇಕು, ಅದೆಲ್ಲ ಬೇಕು. ನಾವು ಆರೋಗ್ಯವಾಗಿರಬೇಕು, ನಾವು ಚೆನ್ನಾಗಿ ಸಂಪಾದನೆ ಮಾಡಬೇಕು, ದುಡಿಬೇಕು ಅಂದಾಗ ನಮ್ಮ ಆರೋಗ್ಯದ ಕಡೆ ನಾವು ಅಷ್ಟೇ ಗಮನವನ್ನು ವಹಿಸಬೇಕು. ಸೊ ಆರೋಗ್ಯದ ಕಡೆ ಗಮನ ಇಲ್ಲದೆ ದುಡಿತಾ ಇದ್ರೆ ಏನಾಗುತ್ತೆ, ಆರೋಗ್ಯ ಹಾಳಾಗುತ್ತೆ. ನಾವು ಏನು ಕಷ್ಟಪಟ್ಟು ದುಡ್ದಿರ್ತೀವೋ ಎಲ್ಲವನ್ನು ನಾವು ಹಾಸ್ಪಿಟ್ಲಿಗೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು ಹೆಲ್ತ್ ಹೆಲ್ತ್ ಬಗ್ಗೆ ಗಮನ ಇರಲಿ. ಹೆಲ್ತ್ ಜೊತೆಗೆ ನೀವು ಇನ್ನೇನೇ ಮಾಡಿದರೂ ಹೆಲ್ತನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ಮಾಡಿ ಕೆಲಸಗಳನ್ನು. ಮತ್ತು ಇನ್ನೊಂದು, ಏನೇ ನೀರು ಕುಡಿಯೋವಾಗಲಿ ಏನೇ ಕುಡಿಯೋವಾಗಲಿ ದಯವಿಟ್ಟು ನಿಂತ್ಕೊಂಡು ಕುಡಿಬೇಡಿ, ಕುತ್ಕೊಂಡು ಕುಡೀರಿ. ನಾನು ಯಾಕೆ ನಿಂತ್ಕೊಂಡು ಕುಡಿತಾ ಇದ್ದೀನಿ ಅಂದರೆ ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟಿದ್ದೀನಿ, ಒಂದಿನಕ್ಕಲ್ವ ಅಂತ ಅಡ್ಜಸ್ಟ್ ಮಾಡಿಕೊಂಡು ನಿಂತ್ಕೊಂಡೇ ಕುಡಿತಾ ಇದ್ದೀನಿ. ದಯವಿಟ್ಟು ನಿಂತ್ಕೊಂಡು ನೀರು ಕುಡಿಯೋದು ಒಳ್ಳೆ ಅಭ್ಯಾಸ ಅಲ್ಲ. ನಿಂತ್ಕೊಂಡು ನೀವು ಏನೇ ಕುಡಿಯೋದಿದ್ರು ನಿಂತ್ಕೊಂಡು ಕುಡಿಯೋದು ಒಳ್ಳೆ ಅಭ್ಯಾಸ ಅಲ್ಲ. ಸೊ ಹಾಗಾಗಿ ನೀವು ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಸೇವನೆಯನ್ನು ಮಾಡಿ. ಸಖತ್ತಾಗಿದೆ. ನಿಮ್ಗೆ ಅಗಸೆ ಬೀಜ ಅಂತ ಗೊತ್ತೇ ಆಗಲ್ಲ. ಇದು ನಾರ್ಮಲ್ ಮಜ್ಜಿಗೆ ಕುಡ್ದಿರ್ತೀವಲ್ವ, ಅದಕ್ಕಿಂತ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಸಖತ್ತಾಗಿದೆ. ಯಾವ ಸಾಲ್ಟ್ ಬೇಕಾಗಿಲ್ಲ, ಇನ್ನೇನು ಮಿಕ್ಸ್ ಮಾಡೋದು ಬೇಕಾಗಿಲ್ಲ, ಸೂಪರಾಗಿರುತ್ತೆ. ಟ್ರೈ ಮಾಡಿ. ಎವ್ರಿ ಡೇ ಮಾಡ್ಕೊಳ್ಳೋಕೆ ನಿಮಗೆ ಸಮಯ ಸಾಕಾಗ್ತಿಲ್ಲ ಅಂದರೆ ಖಂಡಿತ ವಾರಕ್ಕೆ ಒಂದು ಸಲ ಎರಡು ಸಲ ಆದರೂ ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಗಟ್ಟಿ ಮೊಸರು ತೊಗೊಳ್ಳಿ, ಆದಷ್ಟು ಫ್ರೆಶ್ ಆಗಿರುವಂಥ ಮೊಸರನ್ನ ಬಳಸಿ. ಸೊ ಜಾಸ್ತಿ ನೀರು ಹಾಕ್ಬಿಡಿ, ಸ್ವಲ್ಪ ತಿಕ್ಕಾಗಿ ಬರಲಿ, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸೂಪರಾಗಿತ್ತು. ನಾವೊಬ್ಬರಿಗೆ ಏನೋ ಹೇಳೋಕ್ಕೂ ಮುಂಚೆ ಅದನ್ನು ಫಸ್ಟು ನಾವು ಮಾಡ್ತೀವಾ ಇಲ್ವೋ ಅನ್ನೋದು ಮುಖ್ಯ ಆಗತ್ತೆ. ನಾವೊಬ್ಬರಿಗೆ ಒಳ್ಳೇದು ಹೇಳ್ಕೊಡ್ತಾ ಇದ್ದೀವಿ ಅಂದರೆ ಅದನ್ನು ನಾವು ಎಷ್ಟು ಫಾಲೋ ಮಾಡ್ತಿದ್ದೀವಿ ಅನ್ನೋದು ಮ್ಯಾಟರ್ ಆಗತ್ತೆ. ಸೊ ಇದನ್ನು ನಾನು ಯಾಕೆ ನಿಮ್ಮ ಮುಂದೆನೇ ಕುಡಿದು ತೋರಿಸ್ತೆ ಅಂದರೆ, ಈ ಕೆಲಸ ನಾನು ಮಾಡಿ ನಿಮ್ಗೆ ಹೇಳಿದರೆ ಅದರಿಂದ ನನಗೇನಾದರೂ ಒಳ್ಳೇದಾಗಿದ್ರೆ ಅದನ್ನು ನಿಮ್ಗೆ ಹೇಳೋದ್ರಲ್ಲಿ ಅರ್ಥ ಇರುತ್ತೆ. ಸೊ ನಾನು ಏನೂ ಮಾಡದೆ ಎಲ್ಲೋ ನೋಡ್ಕೊಂಬಿಟ್ಟು ಹೇಳೋದಲ್ಲ. ಸೊ ಅದನ್ನು ನಾನು ಕೂಡ ಫಾಲೋ ಮಾಡ್ತೀನಿ. ನಾನು ಏನು ಫಾಲೋ ಮಾಡ್ತೀನೋ ಆ ವಿಷಯಗಳನ್ನು ಮಾತ್ರ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಏನೋ ಒಂದು ವ್ಯೂಸ್ ಬರುತ್ತೆ ಅಥವಾ ಒಂದು ಲೈಕ್ಸ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಯಾವುದೇ ವೀಡಿಯೋಗಳನ್ನು ಮಾಡೋದಿಲ್ಲ. ಇದನ್ನು ಕ್ಲಿಯರಾಗಿ ಹೇಳಬೇಕು. ನಾನು ಫಾಲೋ ಮಾಡ್ತಾ ಇದ್ದರೆ ಮಾತ್ರ ಆ ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿರ್ತೀನಿ. ಸೊ ನೋಡಿದ್ರಲ್ಲ ಹೇಗೆ ಮಾಡೋದು, ಸಿಂಪಲ್ಲು, ಏನೂ ಬೇಕಾಗಿಲ್ಲ. ಎರಡೇ ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ಅಗಸೆ ಬೀಜ ಒಂದು ಟೇಬಲ್ ಸ್ಪೂನು, ನಿಮಗೆ ಒಂದು ಕಪ್ಪಷ್ಟು ಮೊಸರು, ಒಂದು ಲೋಟದಷ್ಟು ನೀರು, ಒಬ್ಬರು ಅಥವಾ ಇಬ್ಬರು ಆರಾಮಾಗಿ ಕುಡಿಬೋದು. ಸೊ ಇಷ್ಟು ವಸ್ತು ಒಂದು ಪದಾರ್ಥಗಳನ್ನು ಬಳಸ್ಕೊಂಡು ಈಸಿಯಾಗಿ ನೀವು ಮನೇಲಿ ಮಾಡ್ಕೊಳ್ಬೋದು. ಸೋಮಾರಿತನಕ್ಕಿಂತ ದೊಡ್ಡ ಶತ್ರು ಯಾವುದಿಲ್ಲ. ದಯವಿಟ್ಟು ಸೋಮಾರಿತನವನ್ನು ಬಿಡಿ. ಸೋಮಾರಿತನವನ್ನು ಬಿಟ್ಟು ಈ ಥರದ ರೆಮಿಡಿಗಳನ್ನು ಟ್ರೈ ಮಾಡಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ, ಯೂಸ್ಫುಲ್ ಆಗಿದೆ ಅಂತ ಕೂಡ ಭಾವಿಸಿದ್ದೀನಿ. ಆ್ಯಂಡ್ ಇದನ್ನು ನೀವು ಕೂಡ ಕಾರ್ಯರೂಪಕ್ಕೆ ತಗೊಂಬನ್ನಿ. ವಿಡಿಯೋ ನೋಡಿ ಸ್ಕಿಪ್ ಮಾಡಿ ಒಂದು ಲೈಕ್ ಕೊಟ್ಬಿಟ್ಟು ಸುಮ್ಮನೆ ಇರಬೇಡಿ. ನೀವು ಅದನ್ನು ಅಪ್ಲೈ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದು ಆಹಾರ ಪದ್ಧತಿಯಲ್ಲಿ ಇದೊಂದನ್ನು ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. ಹೆಚ್ಚೆಚ್ಚು ನಿಮ್ಮ ಫ್ಯಾಮಿಲಿ, ಸ್ನೇಹಿತರು, ಕುಟುಂಬದವರು ಎಲ್ಲರೊಟ್ಟಿಗೆ ಇದನ್ನು ಶೇರ್ ಮಾಡಿ. ಯಾಕಂದರೆ ಒಳ್ಳೆಯ ವಿಷಯವನ್ನು ನಾವು ಹತ್ತು ಜನಕ್ಕೆ ತಲುಪಿಸಿದಾಗ ತಪ್ಪೇನಿಲ್ಲ. ಕೆಟ್ಟದ್ದನ್ನು ಯಾವುದೋ ಒಂದು ಎಲ್ಲೋ ಒಂದು ಏನೋ ಆಗಿದೆ ಅಂದ ತಕ್ಷಣ ಕೆಟ್ಟ ವಿಷಯಗಳನ್ನ ಎಷ್ಟು ಬೇಗ ಪಾಸ್ ಮಾಡ್ತೀರಾ, ಅದೇ ಥರ ಕೆಟ್ಟದ್ದನ್ನು ಪಾಸ್ ಮಾಡೋದು ಬಿಟ್ಟು ಒಳ್ಳೆಯದೊಂದು ಪಾಸಿಟಿವ್ ಇರುವಂತಹ ಒಂದು ವಿಷಯವನ್ನು ಆದಷ್ಟು ಬೇಗ ಹತ್ತು ಜನರಿಗೆ ಶೇರ್ ಮಾಡಿ, ಅದರಿಂದ ಹತ್ತು ಜನಕ್ಕೆ ಲಾಭ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತ ಶೇರ್ ಮಾಡ್ತೀರಲ್ವಾ? ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thank you so much. Like ಕೊಟ್ಟಿಲ್ಲ ಅಂದರೆ ಫಸ್ಟ್ ಲೈಕ್ ಕೊಡಿ. ನೀವು ಜಾಸ್ತಿ ಲೈಕ್ ಕೊಟ್ಟು ಕಮೆಂಟ್ ಎಲ್ಲ ಮಾಡಿದರೆ ಮಾತ್ರ ವೀಡಿಯೋ ರೆಕಮೆಂಡೇಷನ್ ಹೋಗುತ್ತೆ, ಇನ್ನಷ್ಟು ಜನಕ್ಕೆ ತಲುಪುತ್ತೆ. ಧನ್ಯವಾದಗಳು ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಪೂರ್ತಿಯಾಗಿ ವಿಡಿಯೋ ವಾಚ್ ಮಾಡಿರುವ ನನ್ನ ಎಲ್ಲ ವ್ಯೂವರ್ಸ್ಗೂ thank you so much. ಬೇಗ ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ಸ್ಗೆ ವೇಟಿಂಗ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೇನು ಪೇಮೆಂಟ್ ಕೂಡ ಬರ್ತಾಯಿದೆ ಹತ್ತಿರ. ಸೊ ಯಾವಾಗ ಏನು ಅಂತ ಹೇಳಿ ವಿಡಿಯೋ ಮಾಡಿ ಹಾಕ್ತೀನಿ, ಎಷ್ಟು ಬಂತು ಏನು ಹೇಗೆ ಬಂತು ಅಂತ. ಸೊ ಕಂಪ್ಲೀಟಾಗಿ ಡಾಲರ್ ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು ಸ್ವಲ್ಪ ಇದೆ ಹಂಡ್ರೆಡ್ಗೆ. ಅದು ಕಂಪ್ಲೀಟ್ ಆದ ತಕ್ಷಣ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅದು ಬಂದು ನನ್ನ ಅಕೌಂಟಿಗೆ ಜಮಾ ಆದ ತಕ್ಷಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತೆ ಇದೇ ಥರ ಹೊಸ ಹೊಸ ವಿಷಯಗಳನ್ನು ನಾನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.